ಹಾಯ್ ಎಲ್ರಿಗೂ.
ಅಕ್ಕ, ಎಷ್ಟು ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಈ ವರ್ಷದ ನಾವು ಮೊದಲನೇ ಟ್ರಿಪ್ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಅಂತ ಕೊನೆವರೆಗೂ ನೋಡಿ.
ನಮಗೆಲ್ಲ ಗೊತ್ತಾಗೋಯ್ತು.
ಸಡನ್ ಪ್ಲಾನ್ ಮಾಡಿ ಹೊರಟ್ವು. ನಮ್ಮ ಸ್ಯಾಮ್ ಅವರು ಟೈಮ್ ಆಗಿದೆ ಅಂತ ಹೇಳಿ ಬೇಗ ಬೇಗ ಹೋಗ್ತಾ ಇದ್ರು.
ಒಂದೊಂದಲ್ಲ ಅಣ್ಣ, ಇಷ್ಟು ಬಾಧೆ ಕೊಡ್ತಾವ್ರೆ.
ಆನ್ the way ಹೋಗ್ಬೇಕಾದ್ರೆ ಸರ್ಪ್ರೈಸ್ ಆಗಿ ಆನೆಗಳು ಸಿಕ್ಕಿದ್ವು. ಹುಲಿ ಕಾರ್ಯಾಚರಣೆ ಮುಗಿಸಿ ವಾಪಸ್ ಹೋಗ್ತಾ ಇದ್ದಾವೆ.
ಯಾರಲ್ಲ ಅವಳು ಹುಡುಗಿ?
ಚೆಕ್ ಪೋಸ್ಟ್ ದಾಟಿದ್ಮೇಲೆ ನೇಚರ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನಾವು ಬಂದಿರೋದು ಸಂಜೆ ಆಗಿರೋದ್ರಿಂದ ಹಿಮ ಎಲ್ಲ ಬೀಳೋ ರೀತಿ ಕಾಣಿಸ್ತಾ ಇದೆ. ಜೊತೆಗೆ ಸ್ವಲ್ಪ ಚಳಿನೂ ಆಗ್ತಾ ಇದೆ. ಕೊನೆಗೂ ನಾವು ತಲುಪಿದ್ವು. ಆಲ್ರೆಡಿ ತುಂಬ ಕಾರ್ ಬಂದು ನಿಂತಿದ್ವು. ಎಲ್ಲ ನನ್ನ ಫ್ಯಾಮಿಲಿ. ಕೊನೆಗೂ ನಾವು ಮತ್ತಿಗೋಡು ಎಲಿಫೆಂಟ್ ಕ್ಯಾಂಪ್ಗೆ ರೀಚ್ ಆದ್ವು.
ನಮ್ಮ ಅಕ್ಕ ಬಂದು ಅಕ್ಕ.
ಕ್ಯಾಂಪ್ನ ನೀವು ವಿಸಿಟ್ ಮಾಡಬೇಕು ಅಂದರೆ ಬೆಳಗ್ಗೆ 9 ಗಂಟೆಯಿಂದ 10:30ವರೆಗೂ ಮತ್ತು ಸಂಜೆ 4 ಗಂಟೆಯಿಂದ 5:30ವರೆಗೂ ವಿಸಿಟ್ ಮಾಡ್ಬೋದು. ದೊಡ್ಡವ್ರಿಗೆ 100 ರೂಪಾಯಿ, ಚಿಕ್ಕ ಮಕ್ಕಳಿಗೆ 50 ರೂಪಾಯಿ ಎಂಟ್ರಿ ಫೀಸ್ ಹಾಕಿದ್ದಾರೆ.
ನೋಡ ನೋಡ.
ಎಷ್ಟು ಚಂದ ಅಲ್ಲ?
ಯಾರ್ಯಾರು ಬಂದಿದ್ದೀವಿ ಅಂದರೆ ನಾನು, ನನ್ನ ಹಸ್ಬೆಂಡ್, ನನ್ನ ಮಗ ಮೆಲ್ವಿನ್, ನಮ್ಮಮ್ಮ, ನಮ್ಮ ದೊಡ್ಡದಕ್ಕೆ. ಯಾಕಂದರೆ ನನಗೆ 5 ಜನ ಅತ್ತಿಗೆ ಇದ್ದಾರೆ, ಅದಕ್ಕೋಸ್ಕರ ಅವ್ರನ್ನ ದೊಡ್ಡದಕ್ಕೆ ಅಂತ ಹೇಳ್ತಿದ್ದೀನಿ. ಆಮೇಲೆ ಅವ್ರ ಮಗ, ಅವನೇ ವಿಡಿಯೋ ಮಾಡೋದ್ರಿಂದ ಅವನು ಈ ವಿಡಿಯೋದಲ್ಲಿ ಕಾಣಿಸ್ತಾ ಇಲ್ಲ.
ಜೋಕು.
ತುಂಬ ಜನ ಬಂದಿದ್ದರು. ಆನೆ ನೋಡಿದ ಖುಷಿಗೆ ಅವ್ರ ಮಾಮನ ಕೈ ಹಿಡ್ಕೊಂಡು ನಮ್ಮನ್ನು ಬಿಟ್ಟು ಹೋಗ್ತಾ ಇದ್ದಾನೆ. ಮೆಲ್ವಿನ್ಗೆ ಆನೆ ಅಂದರೆ ತುಂಬ ಇಷ್ಟ. ಯಾವಾಗಲೂ TV ಮತ್ತು ಮೊಬೈಲಲ್ಲಿ ತೋರಿಸ್ತಾ ಇದ್ವು. ಆದರೆ ಇವತ್ತು ಡೈರೆಕ್ಟಾಗಿ ನೋಡಿ ತುಂಬ ಖುಷಿ ಪಡ್ತಿದ್ದಾನೆ. ಇವನೇ ದೇವೇಂದ್ರ. ನಾವು ಹೋಗ್ತಿದ್ದಂಗೆ ಆಯ್ ಮಾಡ್ದ. ಇವನ್ ಕಣ್ಣು ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಇವನೇ ಶ್ರೀಕಂಠ. ನಾವು ವಿಡಿಯೋ ಮಾಡೋದನ್ನೇ ನೋಡ್ತಾ ಇದ್ದ. ಇವನು ರೋಹಿತ್ ಅಂತ. ಇವನು ಬರ್ತಾ ಇದ್ದಂಗೆ ಕಿವಿ ಮತ್ತು ಸೊಂಡ್ಲನ್ನೆಲ್ಲ ಆಡಿಸ್ತಾ ಇದ್ದಾನೆ. ನಾವು ಭೀಮಂಗೋಸ್ಕರ ವೆಯ್ಟ್ ಮಾಡ್ತಾ ಇದ್ವು. ಕೊನೆಗೂ ಭೀಮಾ ಕಾಡಿಂದ ಕ್ಯಾಂಪ್ಗೆ ಬಂದ. ಭೀಮಾ ಕ್ಯಾಂಪ್ಗೆ ಬರ್ತಿದ್ದಂಗೆ ಜನ ತುಂಬಿಕೊಂಡ್ರು. ಸರಿಯಾಗಿ ವಿಡಿಯೋನೂ ಮಾಡೋಕ್ಕಾಗಲಿಲ್ಲ.
ನಮ್ಮ ಭೀಮಾ ಅಂದರೆ ಎಲ್ರಿಗೂ ಫುಲ್ ಕ್ರೇಜು. ಸರಿ, ಭೀಮಂಗೆ ಪಿಂಡಿ ತಿನ್ಸೋಣ ಅಂತ ಹೇಳಿ ನಮ್ಮ ಸ್ಯಾಮ್ ಅವರು ಹೋದರು. ಅವ್ರಿಗೂ ಪ್ರಾಣಿಗಳಂದರೆ ತುಂಬ ಇಷ್ಟ. ನೀವು ತಿನ್ನಿಸ್ಬೋದು, 50 ರೂಪಾಯಿ ಕೊಟ್ಟರೆ ಒಂದು ಪಿಂಡಿ ಕೊಡ್ತಾರೆ. ಸರಿ ಅಂತ ಹೇಳಿ ನಮ್ಮ ಸ್ಯಾಮ್ ಅವರು 2 ಪಿಂಡಿ ತಗೊಂಡ್ರು. ಅವರೊಂದು ಮೆಲ್ವಿನ್ ಒಂದು ತಿನ್ಸಿದ್ರು. ಮೆಲ್ವಿನ್ಗಂತೂ ಫುಲ್ ಖುಷಿ. ನಮ್ಮ ದಸರಾದ ಅಂಬಾರಿ ಹೊರುವ ಅಭಿಮನ್ಯು ನೋಡೋಕೆ ಆಗಲಿಲ್ಲ. ಅವನು ವಸಂತಣ್ಣನ ಮನೆ ಹತ್ರ ಇದ್ದಾನೆ ಅಂತ ಹೇಳಿದ್ರು. ಯಾಕಂದರೆ ಅಭಿಮನ್ಯು ಮಸ್ತಲ್ಲಿದ್ದಾನೆ, ಇನ್ನೂ 2 ತಿಂಗಳು ಕ್ಯಾಂಪ್ಗೆ ಕರ್ಕೊಂಡು ಬರೋಕ್ಕೆ ಆಗಲ್ಲ ಅಂತ ಹೇಳಿದ್ರು. ಸ್ವಲ್ಪ ಬೇಜಾರಾಯಿತು. ಇದು ಆನೆಗಳಿಗೆ ಊಟ ಕೊಡುವಂಥ ಜಾಗ. ನಾವು ವಿಡಿಯೋ ಮಾಡಿಕೊಂಡು ಬರೋ ಅಷ್ಟರಲ್ಲಿ ಮೆಲ್ವಿನು ಬಬ್ಲಿ ಅನ್ನೋರ್ನ ಫ್ರೆಂಡ್ ಮಾಡಿಕೊಂಡು ಆಟ ಆಡ್ತಿದ್ದ. ಅವನಿಗೂ ಅವ್ರ ಅಪ್ಪನ ಥರನೇ ಪ್ರಾಣಿಗಳಂದರೆ ತುಂಬ ಇಷ್ಟಪಡ್ತಾನೆ.
ಹಾಯ್ ಅಣಿ, ಹಾಯ್ ಅನ್ನಮ್ಮ. ಅದ್ಗೆ ಮಿಲ್ಲು, ಹಾಯ್ ಮಾಡು ಮಿಲ್ಲು. ಹಾಯ್, ನಮ್ಗೆ ಹೊಸ ಫ್ರೆಂಡ್ ಸಿಕ್ಕಿದ್ದಾರೆ ನೋಡಿ. Hi Babli, hi hi.
Time 5:30 ಆಯಿತು. ಕ್ಯಾಂಪ್ ಕ್ಲೋಸ್ ಆಗ್ತಾ ಬಂತು. ಸರಿ ಹೊರಟ್ವು. ನೀವು ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. ದಸರಾಕ್ಕೆ ಬರುವಂಥ ಆನೆಗಳನ್ನ ತುಂಬ ಹತ್ರದಿಂದ ನೋಡಿ ಖುಷಿ ಆಯಿತು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮುಖಾಂತರ ನಿಮ್ಮ ಅಭಿಪ್ರಾಯನ ತಿಳಿಸಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.